ಶ್ರೀಮದ್ವಿದ್ಯಾವಾರಿಧಿ ತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ ಅಜ್ಞಾನವಿದೆ, ಆಯಾಸವಿದೆ, ಸ್ತೋತ್ರ ಮಾಡುವ ಶಕ್ತಿ ಇಲ್ಲ ಇತ್ಯಾದಿ ಎಲ್ಲ ಮಾತುಗಳು ನಾರಾಯಣಾಚಾರ್ಯರ ವ್ಯಾಖ್ಯಾನದಲ್ಲಿದೆ, ಅದಕ್ಕಾಗಿ ನಾವು ಅದನ್ನು ಒಪ್ತೇವೆ ಅಂತ ಮದಭಾವಿಯವರು ಪ್ರತಿಯೊಂದು ವಿಡಿಯೋದಲ್ಲಿ ಆಗ್ರಹದಿಂದ ಹೇಳಿರೋದನ್ನು ನೀವೆಲ್ಲರೂ ಸಹಿತ ಕೇಳಿದ್ದೀರಿ.
ವಾದಿರಾಜ ಗುರು ಸಾರ್ವಭೌಮರು ನಮ್ಮ ಪಕ್ಷದಲ್ಲಿದ್ದಾರೆ. ಅವರ ಶಿಷ್ಯರು ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರು ನಮ್ಮ ಪಕ್ಷದಲ್ಲಿದ್ದಾರೆ. ಎಲ್ಲೇ ಒಂದು ಕಡೆಗೆ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು ಅಂತಾದರೆ ನಾವು ಟಿಪ್ಪಣಿಗೆ ಅನುಸಾರವಾಗಿಯೇ ಅರ್ಥವನ್ನು ಮಾಡಿಕೊಳ್ಳಬೇಕು ಅಂತನ್ನೋದನ್ನು ಕೂಡ ವಾದಿರಾಜ ಗುರು ಸಾರ್ವಭೌಮರು ತಿಳಿಸಿಕೊಟ್ಟಿದ್ದಾರೆ. ಟೀಕಾನುಸಾರತೋ ಹ್ಯರ್ಥಃ ಮೂಲಸ್ಯ ಉನ್ನೀಯತೆ ಬುಧೈಹಿ ಮೂಲಕರ್ತೃಕೃತ ಟೀಕಾ ಧಾರ್ಯೈವ ಶಿರಸಾಖಿಲೈಹಿ. ನಾರಾಯಣಾಚಾರ್ಯರು ಸ್ವಯಂ ತಾವೇ ಹೇಳಿದ್ದಾರೆ, ವಾದಿರಾಜರ ಬುದ್ಧಿ ಅವರ ಶಿಕ್ಷಣ ಏನಿದೆ ಅದಕ್ಕೆ ಅನುಸರಣವಾಗಿ ಅನುಸರಿಸಿ ನಾನು ಇಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದೇನೆ ಅಂತ. ಯಾವುದೋ ಬ್ರಹ್ಮಸೂತ್ರದ ಮಾತನ್ನು ತೆಗೆದುಕೊಂಡು ನಾವು ಕುಯುಕ್ತಿ ಅಂತ ಕರೆದೇ ಇಲ್ಲ. ಇಲ್ಲಿ ವ್ಯಾಖ್ಯಾನತೋ ವಿಶೇಷ ಪ್ರತಿಪತ್ತಿ ಅಂತನ್ನುವ ಪರಿಭಾಷೆಂದು ಶೇಖರ, ಇದು ಸರ್ವಸಮ್ಮತವಾದಂತಹ ವಿಷಯ. ವ್ಯಾಖ್ಯಾನದಿಂದಲೇನೆ, ಅದು ಯಾರ ವ್ಯಾಖ್ಯಾನ? ಶಿಷ್ಟರು ಮಾಡಿದ ವ್ಯಾಖ್ಯಾನ, ನಾಗೇಂದ್ರ ನಾಗೇಂದ್ರಾಚಾರ್ಯಂತವರು ಮಾಡಿದ ವ್ಯಾಖ್ಯಾನ ಅಲ್ಲ. ಶಿಷ್ಟರು ಮಾಡಿದ ವ್ಯಾಖ್ಯಾನದಿಂದ ನಾವು ವಿಶೇಷ ಪ್ರತಿಪತ್ತಿಯನ್ನ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ವ್ಯಾಖ್ಯಾನವನ್ನು ಮಾಡಬೇಕು ಅಂತಾದರೆ, ಅದರ ಅರ್ಥವನ್ನು ತಿಳಿಸಬೇಕು ಅಂತಾದರೆ ಅಲ್ಲಿ ಹೇಳಿದ ವಾದಿರಾಜ ಗುರು ಸಾರ್ವಭೌಮರ ಶಿಷ್ಯರು ಹೇಳಿದ ಮಾತುಗಳನ್ನು ಹೇಳಬೇಕು. ನಿಮ್ಮ ಮಾತುಗಳನ್ನು ಹೇಳಿ ಅದಕ್ಕೆ ಸಮರ್ಥನೆ ಮಾಡಿದರೆ ನಡೆಯೋದಿಲ್ಲ. ಅಜ್ಞಾನಾದಿಗಳನ್ನು ಹೇಳಿದವರು ನಾವಲ್ಲ, ನಾರಾಯಣಾಚಾರ್ಯರು ಹೇಳಿದ್ದಾರೆ. ಚಿಂತಾಲಕ್ಷಣ ಖೇದವನ್ನು ಹೇಳಿದ್ದ ನಾವಲ್ಲ, ನಾರಾಯಣಾಚಾರ್ಯರು ಹೇಳಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರಾಗಲಿ ಅವರ ಶಿಷ್ಯರಾಗಲಿ ಹೇಳಿದ್ದನ್ನು ನಮಗೆ ತಿಳಿಸಿಕೊಡಿ ಅಂತ ಅವರ ಎದುರಿಗೆ ಹೋಗಿ ಕೇಳಿ, ಆಗೇನು ಹೇಳ್ತಾರ ನೋಡೋಣ.
ಮದಭಾವಿಯವರಿಗೆ ಈಗ ಪ್ರಶ್ನೆ, ಇದೇ ಶ್ರೀನಾರಾಯಣಾಚಾರ್ಯರು ಶ್ರೀಮತ್ತೀರ್ಥ ಪ್ರಬಂಧದ ವ್ಯಾಖ್ಯಾನದಲ್ಲಿ ಗಜಗಹ್ವರೇ ಜಯತೀರ್ಥಂ ವರ್ಣಯತಿ, ಗಜಗಹ್ವರದಲ್ಲಿ ಶ್ರೀಮದ್ ಟೀಕಾಕೃತ್ಪಾದರನ್ನು ವರ್ಣನೆ ಮಾಡ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದನ್ನು ಯಾಕೆ ಒಪ್ಪೋದಿಲ್ಲ ನೀವು? ಮದಭಾವಿಯವರ ಪೂರ್ವಾಗ್ರಹ ಎಷ್ಟಿದೆ ನೋಡಿ, ಉತ್ತರಾದೀಯರ ಪೂರ್ವಾಗ್ರಹ ಎಷ್ಟಿದೆ ನೋಡಿ. ರಾಜರಿಗೆ ಅಜ್ಞಾನವಿದೆ, ಅಬೋಧವಿದೆ ಅಂತ ಹೇಳಬೇಕಾದ್ರೆ ರಾಜರ ಸಾಕ್ಷಾದ್ವಚನಗಳನ್ನೂ ಮೀರಿ ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ, ಪ್ರಯತ್ನ ಪಟ್ಟರೂ ಮಾಡಲಿಕ್ಕೆ ಸಾಧ್ಯವಿಲ್ಲದಂತಹ ಈ ಮಹಾಕಾವ್ಯವನ್ನ ಅಪ್ರಯತ್ನವಾಗಿ ಮಾಡಿದ್ದೇವೆ ನಾವು ಅನ್ನುವ ರಾಜರ ಶ್ರೀ ಸರಸಭಾರತಿ ವಿಲಾಸದ ಸಾಕ್ಷಾದ್ವಚನವನ್ನು ಮೀರಿ ಶ್ರೀನಾರಾಯಣಾಚಾರ್ಯರ ವ್ಯಾಖ್ಯಾನದಲ್ಲಿ ಮಾತಿದೆ, ಅಜ್ಞಾನ ಅಬೋಧಗಳನ್ನು ಹೇಳ್ಬೋದು ಅಂತ. ಒಂದು ಕಡೆಯಲ್ಲ, ಎರಡು ಕಡೆಯಲ್ಲ, ತಮ್ಮ ಎಲ್ಲ ಮಾತಿನಲ್ಲೂ ರಾಜರಿಗೆ ಅಜ್ಞಾನ ಅಬೋಧ ಇದೆ ಅಂತ ಹೇಳಿ ಸಮರ್ಥನೆ ಮಾಡಲಿಕ್ಕೆ ಬರ್ತಾರೆ. ಇದರ ಬಗ್ಗೆ ಏನು ಮಾತಾಡ್ತಾರೆ ಗೊತ್ತೇ? ಈಗ ಗಜಕ್ವರೆ ಜಯತೀರ್ಥಂ ವರ್ಣಯತಿ, ಆ ವಾಕ್ಯವೇ ಇಲ್ಲವಂತೆ. ಕೇಳಿ,
ಈ ನಾರಾಯಣಾಚಾರ್ಯರ ಮಾತನ್ನೇ, ಅದು ಇಲ್ಲದೇ ಇರುವಂತಹ ಮಾತು, ಗಜಗೌಹರಸ್ಥಂ ಗಜಗೌಹರೆ ಇತ್ಯಾದಿ ವಿವಾದಗಳಿವೆ ಇರಲಿ. ಈ ನಾರಾಯಣಾಚಾರ್ಯರ ಮಾತನ್ನೇ, ಅದು ಇಲ್ಲದೇ ಇರುವಂತಹ ಮಾತು, ಅದು ಇಲ್ಲದೇ ಇರುವಂತಹ ಮಾತು.
ಹಸ್ತಪ್ರತಿಗಳ ಸಾಕ್ಷಿಯನ್ನ ಒಂದಲ್ಲ ಎರಡಲ್ಲ ಅನೇಕ ಹಸ್ತಪ್ರತಿಗಳು ತಾಡೆವಾಲೆಗಳಿಂದ ಆರಂಭ ಮಾಡಿಕೊಂಡು ಕಾಗದದಲ್ಲಿ ಬರೆದಂತಹ ಹಸ್ತಪ್ರತಿಗಳವರೆಗೆ ನವವೃಂದಾವನ ಪಕ್ಷದವರು ಪ್ರಸ್ತುತಪಡಿಸಿದ್ದಾರೆ. ನಾರಾಯಣಾಚಾರ್ಯರು ಹೇಳಿದ ಈ ಮಾತು ಅವರಿಗೆ ಬೇಕಂತೆ. ಪ್ರಮಾಣ ಕೊಟ್ಟ ತಕ್ಷಣ ಆ ವಾಕ್ಯವೇ ಇಲ್ಲ, ಆ ವಾಕ್ಯವೇ ಇಲ್ಲ, ಇಲ್ಲದೇ ಇರುವ ವಾಕ್ಯ. ಇದು ಮದಭಾವಿಯವರ ಪೂರ್ವಾಗ್ರಹ, ಇದು ಋಜುತ್ವ ವಿರೋಧಿಗಳ ಪೂರ್ವಾಗ್ರಹ. ರಾಜರನ್ನ ದುರ್ವಚನಗಳಿಂದ ನಿಂದೆಯನ್ನ ಆರಂಭ ಮಾಡಿಕೊಂಡಂತಹ ಪರಂಪರೆ, ರಾಜರ ದ್ವೇಷ ಮಾಡುವಂತಹ ಪರಂಪರೆ, ಪೂರ್ವಾಗ್ರಹ ದುರಾಗ್ರಹಗಳನ್ನು ಇಟ್ಟುಕೊಂಡು ಇವರಿಗೆ ಸಂಬಂಧವೇ ಇಲ್ಲ. ರಾಜರ ಸ್ವರೂಪದ ಬಗ್ಗೆ ತಿಳಿಸಲಿಕ್ಕೆ ಇವರಿಗೆ ಏನು ಅಧಿಕಾರವಿದೆ? ಯಾರು ಕೇಳಿದ್ರು ಇವರನ್ನ? ಇವರಿಗೇನು ಅಧಿಕಾರವಿದೆ ಸ್ವರೂಪ ಚಿಂತನೆ ಮಾಡುವ ಅಧಿಕಾರ? ವಾದಿರಾಜ ತೀರ್ಥಗುರು ಸಾರ್ವಭೌಮರ ಪರಂಪರೆಗೆ ಸೇರಿದವರ ಇವರು? ಸರ್ವಥಾ ಇಲ್ಲ, ಇವರಿಗೆ ಸಂಬಂಧವೇ ಇಲ್ಲ. ಇನ್ನ ಪಾಠ ಪ್ರವಚನ ಮಾಡೋರು ನಾವು, ರಾಜರ ಗ್ರಂಥಗಳ ಅರ್ಥ ಹೇಳೋರು ನಾವು ಅಂತ ಹೇಳೋರು, ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ. ಯಾಕೆ ಅದರ ಪಾಠ ಪ್ರವಚನ ಮಾಡಲಿಕ್ಕೆ ಜ್ಞಾನವಿಲ್ಲವೇನು ಮದಭಾವಿಯವರೇ? ಇನ್ನು ಅವರ ಗುರುಗಳು ಈ ಪೂರ್ವಾಗ್ರಹವನ್ನ ಹೇಳಿಕೊಟ್ಟವರು ಇವರಿಗೆ, ತುಂಬಿದವರಿವರಿಗೆ, ದುರಾಗ್ರಹವನ್ನು ತುಂಬಿದವರು. ಋಷಿರಾಜ ಅನ್ನುವ ಶಬ್ದವನ್ನು ಕೈಬಿಟ್ಟದ್ದು ಯಾಕೆ? ತಮಗೆ ಬೇಕಾದ್ದನ್ನು ಇಟ್ಕೊಳ್ತಾರೆ, ಬೇಡವಾದ್ದನ್ನೇ ಬಿಡುತ್ತಾರೆ. ನಾರಾಯಣಾಚಾರ್ಯ ಹೇಳಿದ್ದಾರೆ, ಅದಕ್ಕಾಗಿ ರಾಜರಲ್ಲಿ ಅಜ್ಞಾನವಿದೆ. ನಾವು ರಾಜರ ಮಾತನ್ನು ಹೇಳ್ತಾ ಇದ್ದೇವೆ, ರಾಜರನ್ನು ಒಪ್ತಾ ಇದ್ದೇವೆ, ವಾದಿರಾಜರು ನಮ್ಮ ಪಕ್ಷದಲ್ಲಿದ್ದಾರೆ. ನಾರಾಯಣಾಚಾರ್ಯ ಹೇಳಿದ್ದಾರೆ, ಅದಕ್ಕಾಗಿ ನಾವು ಒಪ್ತಾ ಇದ್ದೇವೆ. ಅವರ ಸಾಕ್ಷಾತ್ ಶಿಷ್ಯರು, ಅವರ ಸಾಕ್ಷಾತ್ ಶಿಷ್ಯರೇ ಹೇಳಿದ್ದು ಗಜಗಕ್ವರದಲ್ಲಿ ಶ್ರೀಮದ್ ಟೀಕಾಕೃತ್ಪಾದರ ಮೂಲ ವೃಂದಾವನವಿದೆ ಅಂತ ಹೇಳಿ ಗಜಗಕ್ವರೇ ಜಯ ಮುನಿಂ ವರ್ಣಯತಿ. ಯಾಕೆ ಬಿಟ್ರಿ, ಯಾಕೆ ಬಿಟ್ರಿ ಪೂರ್ವಾಗ್ರಹಿಗಳೇ, ದುರಾಗ್ರಹಿಗಳೇ? ನಿಮಗೆ ಬೇಕಾದಾಗ ಆ ವ್ಯಾಖ್ಯಾನ ಪರಮ ಪ್ರಮಾಣ, ನಿಮಗೆ ಬೇಡವಾದಾಗ ಆ ಗ್ರಂಥವೇ ಇಲ್ಲ. ಅದು ನಿಮ್ಮ ಗ್ರಂಥಗಳಿಗೆ ಮಾತ್ರ ಭೂಷಣ. ಗುರುಚರ್ಯೆ ಅಂದ್ಕೊಂಡ್ರೇನು ನಮ್ಮ ಶ್ರೀನಾರಾಯಣಾಚಾರ್ಯರ ವ್ಯಾಖ್ಯಾನವನ್ನು, ನಿಮ್ಮ ಕಲ್ಪಿತ ಕಥಾಕಲ್ಪತರು ಅಂದ್ಕೊಂಡ್ರೇನು ನಮ್ಮ ರಾಜರ ಪ್ರಬಂಧಗಳನ್ನು.
ನಿಮ್ಮ ಅಸತ್ಕಥೆ ಏನು? ನಮ್ಮ ರಾಜರ ಗ್ರಂಥಗಳು ನಿಮಗೆ ಬೇಕಾದ್ದನ್ನು ತಗೊಂಡು ಬೇಡವಾದ್ದನ್ನು ಬಿಡಲಿಕ್ಕೆ. ರಾಜರ ಆ ಮಾತು ಆಯಾಸಮಸ್ಮನ್ ಮೃದುಮಾನಸಸ್ಯ ಕಥಂ ಸ್ತೋತುಂ ಮಮ ಶಕ್ತಿರ್ಭವೇ, ಇವೆಲ್ಲವೂ ಭಕ್ತರಿಗಾಗಿ ಹೇಳಿಕೊಟ್ಟದ್ದು. ಹೀಗೆ ಮಾಡ್ರಪ್ಪ ಅಂತ ಹೇಳಿ ವಿಡಂಬನೆ ಮಾಡಿ ಹೇಳಿಕೊಟ್ಟದ್ದು. ಶ್ರೀನಾರಾಯಣಾಚಾರ್ಯರ ವ್ಯಾಖ್ಯಾನ ನಾವೇನು ಅರ್ಥಾನುಸಂಧಾನ ಮಾಡಬೇಕನ್ನೋದನ್ನು ತಿಳಿಸಿ ಹೇಳ್ತಾ ಇದೆ. ಅದೂ ನಮಗೆ ಗ್ರಾಹ್ಯ. ಗಜಗಹ್ವರೇ ಜಯತೀರ್ಥಂ ವರ್ಣಯತಿ, ಅದೂ ನಮಗೆ ಗ್ರಾಹ್ಯ. ಬ್ರಹ್ಮಸೂತ್ರಗಳು ಹೇಳಿದಂತಹ ಮಾರ್ಗದಲ್ಲಿ, ಶ್ರೀಮದಾಚಾರ್ಯರ ಸಿದ್ಧಾಂತ ಹೇಳಿದ ಮಾರ್ಗದಲ್ಲಿ ನಡೆಯುವವರು ನಾವು. ಯಾವುದೋ ಬ್ರಹ್ಮಸೂತ್ರ ಅಂತ ಉಪೇಕ್ಷೆ ಮಾಡುವವರಲ್ಲ, ಶ್ರೀಮದ್ ಬ್ರಹ್ಮಸೂತ್ರಗಳು ಅಂತ ತಲೆಬಾಗಿ ಅಲ್ಲಿ ಹೇಳಿದ ನ್ಯಾಯಗಳ ಅನುಸಾರಿಯಾಗಿ ತತ್ವಗಳನ್ನು ತಿಳಿಯುವವರು.
ಯಾವುದೋ ಬ್ರಹ್ಮಸೂತ್ರದ ಮಾತನ್ನು ತೆಗೆದುಕೊಂಡು ಯಾವುದೋ ಬ್ರಹ್ಮಸೂತ್ರದ ಮಾತನ್ನು ತೆಗೆದುಕೊಂಡು
ನಿಮ್ಮ ಪೂರ್ವಾಗ್ರಹ, ನಿಮ್ಮ ದುರಾಗ್ರಹ ಒಂದೊಂದೇ ಬಯಲಾಗ್ತಾ ಇದೆ. ಮದಭಾವಿಯವರೇ, ಉತ್ತರಾದೀಯರೇ, ಉತ್ತರ ಕೊಡಿ ಈಗ. ನಾರಾಯಣಾಚಾರ್ಯರ ಆ ಮಾತು ನಿಮಗೆ ಪ್ರಮಾಣವಾಗುವುದಾದರೆ ಗಜಗಕ್ಕೊರೆ ಅನ್ನೋ ಮಾತು ಪ್ರಮಾಣವಲ್ಲವಾ? ಆಗ ಅದು ವಾಕ್ಯವೇ ಇಲ್ಲ ಅಲ್ಲ ನಿಮಗದು.
ಈ ನಾರಾಯಣಾಚಾರ್ಯರ ಮಾತನ್ನೇ, ಅದು ಇಲ್ಲದೇ ಇರುವಂತಹ ಮಾತು, ಗಜಗೌಹರಸ್ಥಂ ಗಜಗೌಹರೆ ಇತ್ಯಾದಿ ವಿವಾದಗಳಿವೆ ಇರಲಿ, ಅದು ಇಲ್ಲದೇ ಇರುವಂತಹ ಮಾತು.
ಎಲ್ಲಿಗೆ ಬರುತ್ತೆ ಗೊತ್ತೇನಿದು? ಯಾಕೆ ದುರ್ಜನರು ಅಂತ ಕರೆದದ್ದು ಗೊತ್ತಾ? ಶ್ರೀಮದಾಚಾರ್ಯರ ವಾಕ್ಯದ ಪ್ರಮಾಣ ಕೊಡ್ತೇನೆ ಕೇಳಿ. ತದ್ಭಕ್ತ ದ್ವೇಷ ಏವಚ, ರಾಜರಲ್ಲಿ ದ್ವೇಷವಿದೆ ನಿಮಗೆ. ಆ ಪರಮ ಅಮಂಗಲವಾದ ಪರಮನೀಚ ಶಬ್ದದಿಂದ ಆರಂಭ ಮಾಡಿಕೊಂಡು ಋಷಿರಾಜ ಯತ್ನೇನೈವ ಯತ್ಕೃತಂ, ಇನ್ನೂ ಮುಗಿದಿಲ್ಲ, ಇನ್ನೂ ಬಹಳ ಇದೆ, ಬಹಳ ಇದೆ ವಾಕ್ಯಗಳು. ಹೇಳಿದ್ದನ್ನು ಮಾತ್ರ ಉಲ್ಲೇಖ ಮಾಡ್ತಾ ಇದ್ದಾನಷ್ಟೇ, ಮುಂದಿಂದೆಲ್ಲ ಮತ್ತೆ ಸೇರ್ತಾ ಹೋಗುತ್ತೆ. ಇವೆಲ್ಲವನ್ನು ತ್ಯಾಗ ಮಾಡಿ, ಇವೆಲ್ಲವನ್ನು ತ್ಯಾಗ ಮಾಡಿ ನಿಮಗೆ ಬೇಕಾದ ಮಾತ್ರ ರಾಜರ ಅಪಕರ್ಷವನ್ನು ಎಲ್ಲಿ ಹೇಳಿಬಿಡಬಹುದು? ರಾಜರ ರಾಜರಿಗೆ ಅಜ್ಞಾನವಿದೆ, ರಾಜರಿಗೆ ಅಬೋಧವಿದೆ, ರಾಜರಿಗೆ ಆಯಾಸವಿದೆ, ಎಲ್ಲಿ ಹೇಳಬಹುದು? ಅದನ್ನು ಮಾತ್ರ ತೆಗೆದು ತೋರಿಸುವ ನಿಮ್ಮ ಪೂರ್ವಾಗ್ರಹಾದಿಗಳು ಇವೆಲ್ಲವೂ ನಿಮ್ಮ ದೌರ್ಜನ್ಯವನ್ನು ತೋರಿಸ್ತದೆ ಅಂತ ಹೇಳಿದ್ನಲ್ಲ, ಅದು ಎಲ್ಲಿ ಪರ್ಯವಸಾನವಾಗುತ್ತೆ ಗೊತ್ತೇನು? ತದ್ಭಕ್ತ ದ್ವೇಷ ಏವಚ, ರಾಜರಲ್ಲಿ ದ್ವೇಷವಿದೆ ನಿಮಗೆ. ಮತ್ತು ತತ್ಪ್ರಮಾಣಸ್ಯ ನಿಂದಾಚ. ಶ್ರೀನಾರಾಯಣಾಚಾರ್ಯರ ವ್ಯಾಖ್ಯಾನ ರಾಜರಿಗೆ ಅಬೋಧಾಜ್ಞಾನ ಇದೆ ಅನ್ನಬೇಕಾದ್ರೆ ಮಾತ್ರ ಬೇಕು. ಅದೇ ಶ್ರೀನಾರಾಯಣಾಚಾರ್ಯರ ಅದೇ ಶ್ರೀಮತ್ತೀರ್ಥ ಪ್ರಬಂಧದ ವ್ಯಾಖ್ಯಾನ ಇಲ್ಲವೇ ಇಲ್ಲ. ಇವರು ಕೊಡೋ ಉತ್ತರ ಏನು? ಇಲ್ಲವೇ ಇಲ್ಲ. ವೇದ ಅನ್ನೋದು ಇಲ್ಲವೇ ಇಲ್ಲ, ನಾಸ್ತಿಕರು ಹೇಳ್ತಾರೆ. ನೀವೇ ತತ್ವಾವೇದಕ ಅತತ್ವಾವೇದಕ ಅಂತ ಎರಡು ಭಾಗ ಇದೆ. ವಿಜಯಪ್ರಭುಗಳ ವಚನ ಆ ಬೇರೆ ಎಲ್ಲೋ ಸಂದರ್ಭದಲ್ಲಿ ವಿಜಯಪ್ರಭುಗಳು ರಚನೆ ಮಾಡದೇ ಇದ್ರೂ ವಿಜಯಪ್ರಭುಗಳ ಹೆಸರನ್ನು ಹಾಕ್ಕೊಂಡು ಮಾಡ್ಕೊಳ್ತೀರಿ. ಅದೇ ವಿಜಯಪ್ರಭುಗಳು ಆಜ ಪದವಿಗೆ ಸಲ್ವನು, ಲೇಷ ಸಂಶಯ ಬೇಡ ಬಿಡ್ತೀರಿ. ತತ್ವಾವೇದಕ ಅತತ್ವಾವೇದಕ ಅದವ್ರು ಬರದೇ ಇಲ್ಲ, ವಿಜಯಪ್ರಭುಗಳು ಬರೆದಿದ್ದಾರೆ, ಅದಕ್ಕೆ ಏನು ಸಾಕ್ಷಿ? ಹಾಗೆಲ್ಲ ಬೇಕು ನಿಮಗೆ, ಅದೆಲ್ಲ ಬೇಕು.
ತತ್ಪ್ರಮಾಣಸ್ಯ ನಿಂದಾಚ ತದ್ಭಕ್ತದ್ವೇಷ ಏವಚ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ಹೇಳಿದ ಒಂಬತ್ತು ದ್ವೇಷಗಳಲ್ಲಿ, ನವವಿಧ ದ್ವೇಷಗಳಲ್ಲಿ ಎರಡು ದ್ವೇಷ ರುಜುತ್ವ ವಿರೋಧಿಗಳಲ್ಲಿ ಸುಸ್ಥಾಪಿತವಾಗಿ ಉಳಿದುಕೊಂಡಿದೆ. ಅವರೇ ಅದಕ್ಕೆ, ನೀವೇ, ನಿಮ್ಮವರು ಹೇಳ್ಕೊಂಡಿದ್ದಾರಲ್ಲ ಚೇತನಾತ್ಮಕ ಗ್ರಂಥ ಅಂತ, ನೀವೇ ಅದಕ್ಕೆ ಸಾಕ್ಷಿ, ನಿಮ್ಮ ಮಾತುಗಳೇ ಸಾಕ್ಷಿ. ರಾಜರ ದ್ವೇಷ, ಪ್ರಮಾಣಗಳ ನಿಂದೆ ನಿಮ್ಮಲ್ಲಿ ಭೂಯಿಷ್ಠವಾಗಿ ಕುಳಿತಿದೆ ಅಂತ ಹೇಳ್ತಾ ಈ ಪರಮ ಪವಿತ್ರವಾದಂತಹ ವಾಕ್ಖಡ್ಗವನ್ನು ಶ್ರೀಭೂತರಾಜಾರ್ಯರಿಗೆ, ಭಾವಿಸಮೀರರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಸರ್ವ ದುರ್ಮತ ಖಂಡನಾಚಾರ್ಯರಾದ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಅವರೆಲ್ಲರ ಹೃದಯ ಸಿಂಹಾಸನಾಧೀಶ್ವರನಾದ ಅಖಿಲ ಅಜ್ಞಾನ ಮತಧ್ವಂತ ದಿವಾಕರನಾದ ಶ್ರೀ ಲಕ್ಷ್ಮೀ ನರಸಿಂಹದೇವರ ಚರಣ ಕಮಲಗಳಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.